ದೆಹಲಿ ಚಲೋ ಜಿಲ್ಲೆಯಿಂದ ಐವತ್ತೈದು ಮಂದಿ ಉಪಾಸಕರ ತಂಡ ತೆರಳಿದೆ. ಬೋಧಗಯ ಮಹಾಬೋಧಿ ಮಹಾವೀರ ಬಿಟಿ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತನ್ನ ರದ್ದುಗೊಳಿಸಲು ಸಿಎಂಗೆ ಆಗ್ರಹ. ಎಸ್ ಚಾಮರಾಜನಗರದಲ್ಲಿ ವಿಶ್ವಶಾಂತಿ ಬೌದ್ಧರ ಪವಿತ್ರ ಸ್ಥಳವಾದ ಬೋಧಗಯ ಮಹಾಬೋಧಿ ಮಹಾವೀರ ಬಿಟಿ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ರದ್ದುಗೊಳಿಸಿ ಮಹಾವಿಹಾರದ ಆಡಳಿತ ಸಂಪೂರ್ಣ ಬೌದ್ಧರಿಗೆ ನೀಡುವಂತೆ ಒತ್ತಾಯಿಸಿ ಫೆಬ್ರವರಿ ಹನ್ನೆರಡರಿಂದ ಹದಿನಾಲ್ಕರ ತನಕ ನಡೆಯುವ ದೆಹಲಿ ಚಲೋಗೆ ಜಿಲ್ಲೆಯಿಂದ ಐವತ್ತೈದು ಮಂದಿ ಉಪಾಸಕರ ತಂಡ ರೈಲಿನಲ್ಲಿ ತೆರಳಿದೆ. ಇಂದು ಬೆಳಗ್ಗೆ ನಗರದ ರೈಲ್ವೆ ನಿಲ್ದಾಣದಿಂದ ದಲಿತ ಮುಖಂಡ ಸಿಎಂ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ಹೊರಟ ತಂಡಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಸಭಾ ಕಾರ್ಯಾಧ್ಯಕ್ಷ ಸಿಕೆ ಮಂಜುನಾಥ್ ಇತರರು ಬೀಳ್ಕೊಟ್ಟು ಶುಭ ಕೋರಿದ್ದಾರೆ. ನಮ್ಮದು ಬೌದ್ಧರ ಪವಿತ್ರ ಸ್ಥಳವಾದ ಬೋಧಗಯ ಮಹಾಬೋಧಿ ಮಹಾವೀರ ಎಂದು ಘೋಷಣೆ ಕೂಗಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಸಕರಾದ ಸಿಎಂ ಕೃಷ್ಣಮೂರ್ತಿ ಮಾತನಾಡಿ, ವಿಶ್ವಶಾಂತಿ ಬೌದ್ಧರ ಪವಿತ್ರ ಸ್ಥಳವಾದ ಬೋಧಗಯ ಮಹಾಬೋಧಿ ಮಹಾವೀರ ಬಿಟಿ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರದ್ದುಗೊಳಿಸಿ ಮಹಾವಿಹಾರದ ಆಡಳಿತ ಸಂಪೂರ್ಣ ಬೌದ್ಧರಿಗೆ ನೀಡುವಂತೆ ಒತ್ತಾಯಿಸಿ ಫೆಬ್ರವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನಗಳ ಕಾಲ ದೆಹಲಿಯಲ್ಲಿ ನಡೆಯುವ ರಾಷ್ಟ್ರೀಯ ಸಮಾವೇಶ ಬೃಹತ್ ರ್ಯಾಲಿ ನಡೆಯುತ್ತದೆ. ಹಾಗಾಗಿ ಜಿಲ್ಲೆಯಿಂದಲೂ ಐವತ್ತೈದು ಮಂದಿ ಉಪಾಸಕರು ಭಾಗವಹಿಸ್ತಾ ಇದ್ದಾರೆ. ಸರ್ಕಾರ ಬೌದ್ಧರ ಪವಿತ್ರ ಸ್ಥಳವಾದ ಬೋಧಗಯ ಮಹಾಬೋಧಿ ಮಹಾವೀರ ಬಿಟಿ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತನ್ನ ರದ್ದುಗೊಳಿಸಿ ಮಹಾವಿಹಾರದ ಆಡಳಿತ ಸಂಪೂರ್ಣ ಬೌದ್ಧರಿಗೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಉಪಾಸಕರಾದ ದಡದಹಳ್ಳಿ ಶಂಕರ್, ಎಂ ಸಿದ್ದರಾಜು ಸೋಮವಾರಪೇಟೆ, ನಾಗರಾಜು ಜ್ಯೋತಿ ಗೌಡನಪುರ, ಸಣ್ಣಮಣಿ ಕೊಳ್ಳೇಗಾಲ, ವಿ ಸೋಮಣ್ಣ ರಾಮಸಮುದ್ರ, ಬಿ ಮಲ್ಲೇಶ್ ಬಂಗಾರಸ್ವಾಮಿ ರಾಮಸಮುದ್ರ ಸೇರಿದಂತೆ ಐವತ್ತೈದು ಮಂದಿ ತಂಡ ತೆರಳಿದೆ. ದೆಹಲಿಗೆ ಹೋಗಿ ಬರುವುದಕ್ಕೆ ಬೀದರ್ನಿಂದ ಫೆಬ್ರವರಿ ಹತ್ತರಂದು ಒಂದು ವಿಶೇಷ ರೈಲಿನ ವ್ಯವಸ್ಥೆಯನ್ನ ಮಹಾ ಉಪಾಸಕರಾದ ಪ್ರಕಾಶ್ ಗೋಡ್ಬೋಲೆ ಹಾಗೂ ಕಪಿಲ್ ಗೋಡ್ಬೋಲೆ ಅವರು ವ್ಯವಸ್ಥೆ ಮಾಡಿದ್ದಾರೆ. Bureau report Homma Nanjunda Nayaka, N K S T V four, Chamarajanagar.
ಇವತ್ತು ಚಾಮರಾಜನಗರದಿಂದ ನಾವು ಎರಡು ಬೋಗಿನಲ್ಲಿ ಐವತ್ತೆರಡು ಜನ ಹೋಗ್ತಾ ಇದ್ದೀವಿ. ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ಮೂರು ದಿನಗಳ ಕಾಲ ದೆಹಲಿನಲ್ಲಿ ರಾಷ್ಟ್ರೀಯ ಸಮಾವೇಶ ಇದೆ, ಮತ್ತೆ ಒಂದು ದೊಡ್ಡ ರ್ಯಾಲಿ ಇದೆ ರಾಷ್ಟ್ರ ಮಟ್ಟದ್ದು. ಪೂಜ್ಯ ವಿನಯಾಚಾರ್ಯ ಬಂತೇಜಿಯವರು ಇದರ ನೇತೃತ್ವ ವಹಿಸಿದ್ದಾರೆ. ಹಾಗಾಗಿ ಚಾಮರಾಜನಗರ ಜಿಲ್ಲೆಯಿಂದನೂ ಸಹ ನಾವು ಅರವತ್ತು ಎಪ್ಪತ್ತು ಜನರು ಈ ಒಂದು ಕಾರ್ಯಕ್ರಮಕ್ಕೋಗಿ ಆ ಒಂದು ಸಮಾವೇಶದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ಎಲ್ಲರಿಗೂ ಜೈ ಭೀಮ್.
ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಬಿಟಿ ಆಕ್ಟ್ ಅನ್ನು ರದ್ದುಪಡಿಸಿ, ರದ್ದುಪಡಿಸಿ. ಮಹಾಬೋಧಿ ನಮ್ಮದು, ನಮ್ಮದು. ಮಹಾಬೋಧಿ ನಮ್ಮದು, ನಮ್ಮದು. ಜೈ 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 ಭೀಮ್. ಜೈ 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 ಭೀಮ್.